Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ಈ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಸನ್ಮಾನವನ್ನು ನೀವು ಮೊನ್ನೆ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ನಮಗೆಲ್ಲ ಸನ್ಮಾನವನ್ನು ಮಾಡಿ ಇವತ್ತು ಈ ಸ್ಥಾನದಲ್ಲಿ ತಾವೆಲ್ಲ ನೇಮಿಸಿದ್ರೆ ಈ ಸನ್ಮಾನ ನಮಗೆ ಬೇಕಿಲ್ಲ ಅಂತ ಹೇಳಿ ನಾವು ಹೇಳಿದ್ರು ಕೂಡ ಅದು ನಿಮ್ಮ ದೊಡ್ಡತನ. ಆದ್ರೂ ನಾವು ಸನ್ಮಾನ ಮಾಡಲೇಬೇಕಂತ ಹೇಳಿ ಇವತ್ತೆಲ್ಲ ನೀವು ಮುಸ್ಲಿಂ ಸಮಾಜದ ಮುಖಂಡರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ನಮಗೆ ಸಮಾನ ಸನ್ಮಾನವನ್ನು ಮಾಡಕ್ಕೆ ಎಲ್ಲ ಕೂತಿದ್ದೀರಿ. ನಮಗೆ ನಮ್ಮೆಲ್ಲರ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ ಅಂದ್ರೆ ಒಂದು ಚಿಕ್ಕ ಹುಡುಗನಾಗಿ ನಿಮ್ಮ ಮುಂದೆ ಬಂದು ನಿಂತಾಗ ನನ್ನನ್ನು ನಂಬಿ ತಾವೆಲ್ಲ ಸಹಕಾರವನ್ನು ಮಾಡಿ ಇವರು ಭರತ್ ರೆಡ್ಡಿ ಏನೋ ಒಂದು ಮಾಡ್ತಾನೆ, ಸಹಕಾರ Ballari ಜಿಲ್ಲೆಗೆ ಆಗಿರ್ಬೋದು, Ballari ನಗರಕ್ಕಾಗಿರ್ಬೋದು ಸಹಕಾರ ಮಾಡ್ತಾನೆ ಅಂತ ಹೇಳಿ ತಾವೆಲ್ಲ ನನ್ನನ್ನು ನಂಬಿ ಮತವನ್ನು ಕೊಟ್ಟು ಭರತ್ ರೆಡ್ಡಿ ಇವತ್ತು ಒಂದು ಸ್ಥಾನದಲ್ಲಿ ನಿಂತು ಒಂದು ಅಸೆಂಬ್ಲಿ ಆಗಿರ್ಬೋದು, ಇನ್ನೊಂದು ಕಡೆ ಆಗಿರ್ಬೋದು ಹೋಗಿ ಒಂದು Ballari ಯ ವಾಯ್ಸ್ ಆಗಿ ಮಾತಾಡ್ತಿದ್ರು ಅಂತ ಹೇಳಿ ನಾನು ಹೇಳಕ್ಕೆ ಇಚ್ಛೆ ಹೇಳ್ಬೇಕಂದ್ರೆ ಅದೆಲ್ಲ ನೀವು ಕೊಟ್ಟಂತ ಧೈರ್ಯ, ನೀವು ಕೊಟ್ಟಂತ ಸಹಕಾರ ಅಂತ ಹೇಳಿ ಇಷ್ಟಪಡ್ತೀನಿ. ಯಾಕಂದ್ರೆ ನಾನೆಲ್ಲರ ನಾನೆಲ್ಲರ ಆ ಕ್ಯಾನ್ವಾಸಿಗೆ ಹೋದಾಗ Ballari ಯಲ್ಲಿ ನನಗೇನೋ ಒಂದು ಆಗ್ಬೇಕು ಹೋದಾಗ ಎಲ್ಲ ಬಹಳಷ್ಟು ಮಂದಿ ನನ್ನ ತಂದೆ ಸ್ನೇಹಿತರಿದ್ದಾರೆ. ಅವ್ರ ಜೊತೆ ಇವತ್ತು ನಾನು ಒಂದು ಸ್ಟೇಜ್ ಅಲ್ಲಿ ಅನ್ಕೊಂಡು ಹಂಚ್ಕೊಂಡು ಕೂತಿದ್ದೀನಿ ಅಂತ ಹೇಳಿದ್ರು ಕೂಡ ಅದು ನಮ್ಮ ತಂದೆ ತಾಯಿ ಮಾಡಿದಂತ ಪುಣ್ಯ ಮತ್ತೆ ಆ ಭಗವಂತ ಅಲ್ಲ ಕೊಟ್ಟಿದ್ದಂತ ಆಶೀರ್ವಾದ ಅಂತ ಹೇಳಿ ಇಷ್ಟಪಡ್ತೀನಿ. ಇವತ್ತು ಹಲವಾರು ಕಾರ್ಯಕ್ರಮಗಳು ನಾವೆಲ್ಲ ಮಾಡಿದ್ವಿ. ಇವತ್ತು ಮುಸಲ್ಮಾನ್ ಸಮಾಜದ ಸಮಾಜ ಅಂತಂದ್ರೆ ಬಹಳಷ್ಟು ಮಂದಿಗೆ ಯುವಕರಿಗೆ ಏನೋ ಒಂದು ಭಿನ್ನವಾದ ಅಭಿಪ್ರಾಯ ಇದೆ. ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಬಹದ್ದೂರ್ ಶಾ ಜಾಫರ್ ಅವರು ಹತ್ತೊಂಬತ್ತು ಹದಿನೆಂಟುನೂರ ಐವತ್ತೇಳರಲ್ಲಿ ಸ್ವತಂತ್ರ ಹೋರಾಟವನ್ನು ಶುರು ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿ ನಿಂತಿದ್ದವರು ಬಹದ್ದೂರ್ ಶಾ ಜಾಫರ್ ಅವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸ್ವತಂತ್ರ ಬರಬೇಕು, ನಮ್ಮ ಸ್ವತಂತ್ರ ಬರಬೇಕು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಾವೆಲ್ಲ ಭಾರತ ದೇಶ, ಅಖಂಡ ಭಾರತ ದೇಶ ಸ್ವತಂತ್ರ ಹೊಂದಾಗ ಅದರಲ್ಲಿ ಅತಿ ಎಷ್ಟು ಬಲಿದಾನಗಳು ಕೊಟ್ಟವರು ನಮ್ಮ ಮುಸಲ್ಮಾನ್ ಸಮಾಜದವರು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಭಾರತ ದೇಶದಲ್ಲಿ ಕಟ್ಟೋರು, ಭಾರತ ದೇಶವನ್ನು ಕಟ್ಟೋಕೆ ಹಿಂದೂಗಳು ಎಷ್ಟು ಕಷ್ಟ ಬಿದ್ದಿದ್ರು, ಸಿಖ್ಖರು ಎಷ್ಟು ಕಷ್ಟ ಬಿದ್ದಿದ್ರು, ಕ್ರೈಸ್ತರು ಎಷ್ಟು ಕಷ್ಟ ಬಿದ್ದಿದ್ರು, ಅವರಿಗೆ ಸಮಾನವಾಗಿ ಮುಸಲ್ಮಾನರು ಕೂಡ ಕಷ್ಟ ಬಿದ್ದು ಈ ಭಾರತ ದೇಶವನ್ನು ಕಟ್ಟಿ ನಮ್ಮನ್ನೆಲ್ಲ ಸುಖ ಶಾಂತಿಯಿಂದ ತಾವೆಲ್ಲ ಎದುರಿಸಿದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೆಲ್ಲೋ ನಾವು ಹೇಳ್ಬೋದು, ಅವತ್ತಿನ ಇತಿಹಾಸವನ್ನು ತಿರ್ಸಕ್ ಹೋಗ್ಬೋದು. ಅವತ್ತಿನ ಇತಿಹಾಸ ತಿರ್ಸಿದ್ರು ಅವು ಏನು ಶಹೀದರಾಗಿ ಇವತ್ತು ಸ್ವರ್ಗದಲ್ಲಿ ನಮ್ಮ ಭಾರತ ದೇಶವನ್ನು ಕಟ್ಟಿ ಇವತ್ತು ಸ್ವರ್ಗದಲ್ಲಿ ಇದ್ದಾರೋ ಅವ್ರನ್ನ ನಾವು ಎಲ್ಲಿ ಅವರ ಇತಿಹಾಸದಿಂದ ತೆಗೆದು ಹಾಕಕ್ಕಾಗಲ್ಲ, ನಮ್ಮ ಮನಸ್ಸಿಂದ ತೆಗೆದು ಹಾಕಕ್ಕಾಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಇವೆಲ್ಲ ಕಾರ್ಯಕ್ರಮಗಳು ಅದರಲ್ಲಿ ನಾವು ಇಪ್ಪತ್ತು ಮಸೀದಿಗಳಿಗೆ, ಜಾಮಿಯಾ ಮಸೀದಿಗೆ ಒಂದು ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ತಗೊಂಡ್ಬಂದ್ವಿ. ಮತ್ತೆ ಜಾಮಿಯಾ ಮಸೀದಿಗೆ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ತಂದ್ವಿ. ಎಂ ಎನ್ ಜೆ ಡಿ ಇ ಮಸೀದಿಗೆ ಹತ್ತು ಲಕ್ಷ ಅನುದಾನವನ್ನು ತಂದ್ವಿ. ಹೀಗೆ ಹಲವಾರು ಹತ್ತು ಲಕ್ಷ, ಐವತ್ತು ಲಕ್ಷ, ಐದು ಲಕ್ಷ, ಹನ್ನೆರಡು ಲಕ್ಷ, ಇಪ್ಪತ್ತು ಲಕ್ಷ ಯಾಕೆ ನಾವು ಮಸೀದಿಗಳಿಗೆ ಅನುದಾನ ತಂದೆ ನಾವಾಗಿರ್ಬೋದು, ನಾಸಿರಣ್ಣ ಆಗಿರ್ಬೋದು, ಮತ್ತೆ ನಮ್ಮ ನಾಗೇಂದ್ರನವರಾಗಿರ್ಬೋದು, ಯಾಕೆ ಮಸೀದಿಗಳಿಗೆ ಅನುದಾನವನ್ನು ತಂದೀವಿ ಅಂತಂದ್ರೆ, ಏನೋ ನೀವೆಲ್ಲ ನಾವು ಆ ದಿನ ಸಹಕಾರ ಮಾಡಿದ್ರಿ, ನಾವು ತರಬೇಕಂತಲ್ಲ. ಏನೋ ಒಂದು ಒಂದು ರಾಜ್ಯ ಆಗಿರ್ಬೋದು, ಒಂದು ನಗರ ಆಗಿರ್ಬೋದು, ಒಂದು ಜಿಲ್ಲೆ ಆಗಿರ್ಬೋದು, ಸುಖ ಶಾಂತಿ ಇರ್ಬೇಕಂತಂದ್ರೆ ಅಲ್ಲಿ ಆ ಕೋಮುಗಳಾಗಿರ್ಬೋದು, ಹಿಂದೂ ಆಗಿರ್ಬೋದು, ಮುಸ್ಲಿಮರಾಗಿರ್ಬೋದು, ಆ ಮಂದಿರಗಳಾಗಿರ್ಬೋದು, ಆ ಮಠಗಳಾಗಿರ್ಬೋದು, ಆ ಮಸೀದಿಗಳಾಗಿರ್ಬೋದು, ಅವು ಉನ್ನತ ಶ್ರೇಣಿಯ ಮಠಗಳು ಮಂದಿರಗಳು ಆಗ್ಬೇಕು. ಅವು ಅಭಿವೃದ್ಧಿ ಆದ್ರೆ ನಮ್ಮ ಮನುಷ್ಯರೆಲ್ಲ ಅಭಿವೃದ್ಧಿ ಆಗ್ತವೆ ಅಂತ ಹೇಳಿ ನಾವು ಮನಸ್ಸಲ್ಲಿ ಒಂದು ಇಚ್ಛೆ ಇಟ್ಕೊಂಡು ಈ ಮಸೀದಿಗಳು ಯಾವ ರೀತಿಯಲ್ಲಿ ತಗೊಂಡು ಎಲ್ಲ ಹಿಂದೂಗಳಾಗಿರ್ಬೋದು, ಮುಸ್ಲಿಂಗಳಾಗಿರ್ಬೋದು, ಎಲ್ಲರಿಗೂ ಇದೇ ರೀತಿಯಲ್ಲಿ ಸಮಾನವಾಗಿ ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ನಮ್ಮ ಪಕ್ಷ ನಮಗೆ ಕಳಿಸ್ಕೊಟ್ಟಿರ್ಬೋದು, ನಮ್ಮ ತಂದೆ ತಾಯಿ ನಮಗೆ ಕಳಿಸ್ಕೊಟ್ಟಿದ್ರು. ನಮ್ಮ ತಂದೆಯವರು ಹೇಳ್ತಾರೆ, ಮೊನ್ನೆ ಇಂಟರ್ವ್ಯೂದಲ್ಲಿ ಕೂಡ ಹೇಳ್ತಿದ್ದೆ, ನಮ್ಮ ತಂದೆ ಸಣ್ಣ ಹುಟ್ಟಿದಾಗಿಂದ ಒಂದು ಮಾತು ಹೇಳ್ತಾರೆ, ನೀನು ಹುಟ್ಟಿದಾಗಿ ಹಿಂದೂ ಆಗಿರ್ಬೋದು, ಆದ್ರೆ ಫಸ್ಟ್ ನೀನು ಮಾನವ ಆಗು, ಮಾನವ ಆದ್ರೆ ನೀನು ಮನುಷ್ಯ ಉದ್ಧಾರ ಆಗೋದು ಅಂತ ಹೇಳಿ ನಮ್ಮ ತಂದೆಯವರು ಮಾತನ್ನು ಹೇಳ್ತಿದ್ದಾರೆ. ಅದೇ ರೀತಿಯಲ್ಲಿ ನಾವಾಗಿರ್ಬೋದು, ನಮ್ಮ ತಂದೆ ಆಗಿರ್ಬೋದು, ಇದೇ ರೀತಿಯಲ್ಲಿ ನಡ್ಕೊಂಡು ಬಂದಿದ್ವಿ. ಅದೇ ರೀತಿಯಲ್ಲಿ ನಾವು ಮಗನಾಗಿ ಅದೇ ಹಾದಿಯಲ್ಲಿ ಹೋಗ್ಬೇಕಂತ ಹೇಳಿ ನಾವೆಲ್ಲ ಇವತ್ತು ಇಚ್ಛೆ ಪಟ್ಟಿದ್ದೀವಿ, ಪಣ ತೊಟ್ಟಿದ್ದೀವಿ ಅಂತ ಹೇಳಿ ಇಚ್ಛೆ ಪಡ್ತೀವಿ. ಮುಂಬೈಯಲ್ಲಿ ತೊಂದರೆ ನಡೀತದೆ ನಿಮಗೆಲ್ಲ ಗೊತ್ತಿದೆ. ನೂರಾರು ಎಕರೆ ಅದೆಲ್ಲ ನಿಮಗೆ ಸೇರಿದಂಥದ್ದು, ವಾಪಸ್ ಸೇರಿದಂಥದ್ದು, ನಿಮ್ಮ ಸಮಾಜಕ್ಕೆ ಸೇರಿದಂಥದ್ದು. ಆ ರೀತಿಯಲ್ಲಿ ಯಾರೋ ಕಮಿಟಿ ಮಾಡ್ಕೊಳ್ಬೋದು, ಕಬ್ಜಾ ಮಾಡ್ಕೊಳ್ಬೋದು. ಆದ್ರೆ ಬೇರೆಯವ್ರ ಆಗಿರ್ಬೋದು, ಈ ಭರತ್ ರೆಡ್ಡಿ ಆಗಿರ್ಬೋದು, ನಮ್ಮ ನಾಸರ್ ಹುಸೇನ್ ಅವರು ಬೇರೆಯವ್ರ ತರ ಅಲ್ಲ. ನಮ್ಮ ಆಸ್ತಿ ನಮಗೆ ಸೇರ್ಬೇಕು, ಒಬ್ಬ ಸೇರ್ಬೇಕು ಅಂತ ಹೇಳಿ ನಾಸಿರ್ ಅವರು ನಾವು ಸುಪ್ರೀಂ ಕೋರ್ಟ್ ಹೋಗಿ ಅದ್ರ ಸ್ಟೇ ತಗೊಂಡು ಇವತ್ತು ಆಸ್ತಿಯನ್ನು ಗೆಲ್ಲಿಸಿದ್ವಿ. ಆದ್ರೆ ಸ್ನೇಹಿತರು ಕೆಲವಷ್ಟು ಜನ, ಆದ್ರೆ ಸ್ನೇಹಿತರು ಕೆಲವಷ್ಟು ಜನ ಅದರ ಹೆಸರು ಸೇರಿಸ್ಕೊಂಡ್ರು. ಆದ್ರೆ मैं छोड़ने आता छोड़ने वाला आदमी क्या ये गलत किसी को छोड़ते हैं क्या आपका मालूम है ना, ये दिवस रात ये सकता है ಎಲ್ಲ ತಕ್ಷಣ ನಾಸಿರ್ ಅವರಿಗೆ ಫೋನ್ ಮಾಡಿಸಿ ಡಿ ಸಿ ಆಫೀಸರ್ ಕೂತ್ಕೊಂಡು, ಇದು ನಮ್ಮ ಬಡ ಜನರ ಆಸ್ತಿ, ಇದರಲ್ಲಿ ಬೇರೆಯವ್ರ ಹೆಸರು ಯಾವ ರೀತಿ ಬಂದು ಇದು ತಕ್ಷಣ ತೆಗೆದು ಹಾಕ್ಬೇಕಂತ ಹೇಳಿ ನಾವು ಅಂದಿದ ತಕ್ಷಣ ಇವತ್ತು ಅವ್ರ ಹೆಸರೆಲ್ಲ ತೆಗೆದಾಕಿ ಏನೋ ಬೇರೆ ಪಾರ್ಟಿಗಳಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ, ಇದನ್ನ ಮುಂದಕ್ಕೆ ಎಲ್ಲಿ ತಗೊಂಡು ಹೋಗ್ಬೋದು, ಲೇಔಟ್ ಹಾಕ್ಬೇಕು, ಮಾಡ್ತಾರೆ ಕೆಲಸ ತಕ್ಷಣ ನಿಲ್ಲಿಸ್ಬೇಕಂತ ಹೇಳಿ ಆ ಕೆಲಸವನ್ನು ನಿಲ್ಲಿಸಿ ಇವತ್ತು ಈ ವೇದಿಕೆ ಮೂಲಕ ಇನ್ನೊಂದು ಮಾತಾಡ್ಕೊಡ್ತಿದ್ದೀವಿ. ಈ ಕೊನೆ ಉಸಿರಿರುವವರೆಗೂ ಆ ಭೂಮಿಯನ್ನು ಈ ಬಡ ಜನರಿಗೆ ಸೇವನೆ ಮಾಡೋ ಜವಾಬ್ದಾರಿ ಭರತ್ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
कई दिनों से ये लोग कुछ अनाउंसमेंट रोक के रखे थे। मेरी मसरूफियत की वजह से मैं Ballari में कर्नाटका में आना मुश्किल हो रहा था मुझे, और जितने जिम्मेदारियां आजकल पार्टी की तरफ से मिले हैं उसके चलते मुझे टाइम दिल्ली के बाहर देना या कर्नाटका में Ballari टाइम देना मुश्किल हो रहा था, लेकिन भरत रेड्डी साहब कुछ दिन पहले दिल्ली आए थे, आके उन्होंने बोला कि दो तीन इनॉग्रेशन हैं, खासकर वो अंडर ब्रिज अंडर ब्रिज का जो रोड है उसका इनॉग्रेशन है, फिर ये सारे अनाउंसमेंट है, हम लोगों को प्रोग्राम करना पड़ेगा। तो इसलिए आज ये दिन तय किए हम लोग आपके बीच में आने के लिए। मैं भरत रेड्डी साहब को मुबारकबाद देना चाहता हूँ, उनकी पूरी टीम को मुबारकबाद देना चाहता हूँ, हुमायूं खान साहब को मुबारकबाद देना चाहता हूँ कि इतने अनाउंसमेंट यहाँ पे आज हम लोग कर रहे हैं। मैं पहली बार तो हमारे माइनॉरिटी अफेयर्स मिनिस्टर जो वक्फ के मंत्री भी हैं, आजकल Ballari के इंचार्ज मिनिस्टर भी हैं, नजीर अहमद साहब का भी मैं शुक्रिया अदा करना चाहता हूँ, सी ओ साहब का भी शुक्रिया अदा करना चाहता हूँ, सरफराज साहब का भी शुक्रिया अदा करना चाहता हूँ, और सेक्रेटरी माइनॉरिटी अफेयर्स मोहम्मद जैन साहब के भी शुक्रिया अदा करना चाहता हूँ, क्योंकि जितने ग्रांट पूरी स्टेट भर में जितने ग्रांट मस्जिदों को, वक्फ के इदारों को, कब्रिस्तानों को, दरगाहों को, ईदगाह को, शादी महलों को, जितने ग्रांट्स पूरे स्टेट में दिए हैं, मुझे लगता है कि सबसे ज्यादा स्टेट, सबसे ज्यादा ग्रांट Ballari डिस्ट्रिक्ट को और vijayanagara डिस्ट्रिक्ट को मिले हैं। इसीलिए मैं उनको भी मुबारकबाद देना चाहता हूँ। और यहाँ पे जैसा हुमायूं खान साहब अभी आपको बता रहे थे कि तीन करोड़ पच्चीस लाख अनाउंस किया गया है, यानी कि आठ करोड़ पांच लाख रुपए, आठ करोड़ पांच लाख रुपए Ballari सिटी के लिए, कॉम्पाउंड वॉल के लिए और रिपेयर के लिए अनाउंस किया गया है। उसके अलावा पांच करोड़ रुपए अलग से, पांच करोड़ रुपए अलग से सिर्फ मस्जिदों के लिए, दरगाहों के लिए, कब्रिस्तान के लिए, कॉम्पाउंड वॉल छोड़ के दूसरे कंस्ट्रक्शन के लिए पांच करोड़ रुपए अलग से उन्होंने मांगा है, उसको भी मंजूर किए हैं। अब फिलहाल कुछ कुछ दिनों में भी उसका, कुछ दिनों में ही उसका जीवो गवर्नमेंट ऑर्डर निकलने वाला है। इसके अलावा जो अभी भरत रेड्डी साहब अनाउंस कर रहे थे, Ballari सिटी शादी महल के लिए, बड़ा शादी महल के लिए और Ballari में जो मुस्लिम शादी महल है उसके लिए कर्नाटका स्टेट गवर्नमेंट के तरफ से दो दो करोड़ रुपए अनाउंस किया गया है, ताकि हम लोग नए शादी महल एक सिटी में, एक Ballari का जो शादी महल ऑलरेडी रंगा मंदिर के सामने है, उसको डेमोलिश करके नया शादी महल बनाने के लिए दो दो करोड़ रुपए सैंक्शन किए। और जमीर साहब ने मेरी बात भी है, नसीर अहमद साहब ने मेरी बात भी है कि हम लोग उनके दो करोड़ रुपए का रिस्ट्रिक्शन कर्नाटका स्टेट गवर्नमेंट की तरफ से शादी महल के लिए, क्योंकि Ballari एक बड़ा बड़ा शहर है, आबादी मुसलमानों की बहुत ज्यादा है और जो जमीन है दोनों जगह अच्छी खासी जमीन हमें मिली है, तो मैंने उनको रिक्वेस्ट किया है कि हम तीनों चलकर हमारे एम एल ए भरत रेड्डी साहब को और नागेंद्र को, नागेंद्र साहब को हमारे एम एल ए भी एम सी मिनिस्टर भी हैं, उन लोगों से भी मैंने बात किया कि हम सीएम के पास स्पेशल ग्रांट दोनों का Ballari मुस्लिम शादी के लिए और वडोदरा शादी के लिए दो दो करोड़ ग्रांट हुआ है, उसको बढ़वा के हम पाँच पाँच करोड़ रुपए हम कर्नाटक स्टेट
ट्रेन में सफर करते हैं, ट्रैवल करते हैं। कई मुसलमानों को मैंने देखा है ट्रेन में नमाज पढ़ते हुए। क्या इसका ये आपके मिस इंफॉर्मेशन के हिसाब से ये हो गया कि सारे ट्रेनें हम वक्फ में लिखा लें? मैं एरोप्लेन में, फ्लाइट में कई लोगों को देखा हूँ कि चेयर पे बैठ के नमाज पढ़ते हैं, वहीं पे फ्लाइट में नमाज पढ़ते हैं। अब इसका ये मतलब नहीं हो कि एरोप्लेन हम वक्फ में लिखा लें, ऐसा थोड़ी होता है। कई लोग जो है ऑफिसर्स में नमाज पढ़ते हैं, गवर्नमेंट ऑफिसर्स।
Ballari से लेते हुए दिल्ली तक सैयद डॉक्टर नासिर हुसैन साहब, मैं तहे दिल से शुक्रिया अदा करता हूँ। अपने पूरे मसरूफियात छोड़कर Ballari शहर के लिए तशरीफ लाए। कई महीनों के बाद भैया Ballari तशरीफ लाए, ये हमारी ख्वाहिश है। डॉक्टर ए पी जे अब्दुल कलाम साहब जिस तरीके से अपना नाम देश में कमाए, उसी तरीके से डॉक्टर सैयद नासिर हुसैन साहब का भी नाम सुनहरे अक्षरों में हिंदुस्तान के अक्षरों में लिखा जाए तो उनका भरोसा ये इंशाअल्लाह उम्मीद है। उसी के साथ हमारे Ballari शहर के एमएलए साहब श्री Narabharatreddy साहब, एक young and energetic leader Ballari शहर के लिए अल्लाह ताला से दुआ है, अल्लाह ताला उनकी सेहत रहे और उनको भी इस स्टेज के ऊपर मैं welcome करता हूँ। और उसी के साथ जितने भी लोग स्टेज के ऊपर बैठे हैं सभी को मैं welcome करता हूँ। नाम नाम अगर से नहीं तो माफी चाहता हूँ। जो हमारा काम चालू होने के लिए उनका जो ताउन रहा वो आगे जो बढ़ता है वो बोलेंगे। मैं सबसे पहले अपना मोहल्ला पंद्रह वार्ड में जो ये शादी चला था, ये एमएलए कि न जाने Ballari के अंदर कितने एमएलए आ गए उन्नीस सौ सत्तर से लेकर आज तक, किसी के जहन में नहीं वो बात। यहाँ पर शादी में मुसलमानों की जगह वीरान पड़ी है, अगर से कोई भी बंदा उसके ऊपर तवज्जो नहीं करे। उसके बाद हमारे जो एमएलए है डॉक्टर नासिर हुसैन साहब से डिस्कस कर दोनों मिलकर आज Ballari में जो बनने जा रहा है वो हमारे लिए बहुत खुशनसीब और खुशी की बात है।
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.